ಸ್ನೇಹಿತರ ಎಲ್ಲರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಹಳ್ಳಿಕಾರ್ ಒಡೆಯ ಅಂತ ತನ್ನಷ್ಟಿಗೆ ತಾನೇ ಹೆಸರಿಟ್ಕೊಂಡು ಇವತ್ತು ಜನಗಳಿಗೆ ಸುಳ್ಳು ಹೇಳಿ ಇವತ್ತು ಪ್ರಚಾರ ತಗೊಂತ ಇದಾರಲ್ಲ ವರ್ತೂರ್ ಸಂತೋಷ್ ಅವರ ಬಗ್ಗೆ ಒಂದು ನಾಲ್ಕು ಮಾತುಗಳು. ಏನಪ್ಪ ವಿಚಾರ ಅಂದರೆ, ಅವರು ನಮಗೆ ಅವ್ರ ಬಗ್ಗೆ ಅವ್ರ ಮೇಲೆ ಯಾವುದು ವೈಯಕ್ತಿಕವಾಗಿ ದ್ವೇಷ ಇಲ್ಲ ನಮಗೆ, ಗೊತ್ತಾಯ್ತಾ? ಅವ್ರು ಬೆಳೀಲಿ, ಒಬ್ಬ ಕನ್ನಡಿಗ ಬೆಳೀತಾನೆ ನಾವು ಖುಷಿ ಪಡ್ತೀವಿ. ಅದರಿಂದ ಸುಳ್ಳು ಹೇಳ್ಕೊಂಡು ಬೆಳೆದ್ರೆ ಆ ಸುಳ್ಳನ್ನು ನಾವು ಖಂಡಿಸ್ತಾ ಇದ್ದೀವಿ, ಆ ಸುಳ್ಳನ್ನು ಜನಗಳಿಗೆ ತಿಳಿಸ್ತಾ ಇದ್ದೀವಿ ಅವ್ರು ಮಾಡ್ತಿರೋ ಸುಳ್ಳು. ಯಾಕಂದರೆ ಹಳ್ಳಿಕಾರ್ ಒಡೆಯ ಅಂತ ಅವ್ರವ್ರು ಇಟ್ಕೊಂಡವ್ರು. ಯಾಕಂದರೆ ಎಷ್ಟೋ ಜನ ಹುಟ್ಟಿದಾಗ್ಲಿಂದನೂ ಹಸುಗಳನ್ನ ಸಾಕ್ಕೊಂಬಂದಿದ್ದಾರೆ, ಅವರೇ ಇವತ್ತು ಹಳ್ಳಿಕಾರ್ ಒಡೆಯ ಅಂತ ಹೇಳ್ಕೊಂಡಿಲ್ಲ. ಇವರು ಆ ಹಳ್ಳಿಕಾರ ಒಡೆಯ ಅಂತ ಸಂಘ ಕಟ್ಕೊಂಡು ಮತ್ತು ರೇಸ್ ಮಾಡ್ಕೊಂಡು ಒಬ್ಬೊಬ್ಬ ರೈತರ ಹತ್ರ ಒಂದೊಂದು ಸಾವಿರ ಎರಡೆರಡು ಸಾವಿರ ಇಟ್ಕೊಂಡು ಆ ರೇಸ್ ಮಾಡ್ಕೊಂಡು ಈ ಎತ್ತುಗಳನ್ನು ರೇಸ್ ಮಾಡೋಂಗಿಲ್ಲ, ಕಾನೂನು ಪ್ರಕಾರ ರೇಸ್ ಮಾಡೋಂಗಿಲ್ಲ. ಇವ್ರಿಗೆ ಆ ರೇಸ್ ಮಾಡೋಕ್ಕೆ ಕಾನೂನು ಕೊಟ್ಟವರು ಯಾರು? ಯಾರಾದರೂ ಈ ಪರ್ಮಿಷನ್ ತಗೊಂಡಿದ್ದಾರಾ ಈ ರೇಸ್ ಮಾಡೋಕ್ಕೆ? ಪರ್ಮಿಷನ್ ತಗೊಳಂಗೆ ಕೊಡಂಗೆ ಇಲ್ಲ ಇವ್ರು ಯಾರನ್ನು. ಯಾಕಂದರೆ ಮೂಕ ಪ್ರಾಣಿಗಳು ಇವತ್ತು ಎಷ್ಟೋ ಕುದುರೆ ರೇಸೇ ನಿಲ್ಲಿಸಿದ್ದಾರೆ. ಇವರು ಅಲ್ಲಿ ಆರಾರು ತಿಂಗಳಿಗೂ ರೇಸ್ ಮಾಡ್ಕೊಂಡು ಕೂತ್ಕೊಂಡವ್ರೆ, ಜನರ ಹತ್ರ ರೈತರ ಹತ್ರ ಸುಳ್ಳು ಹೇಳ್ಕೊಂಡು ದುಡ್ಡಿಸ್ಕೊಂಡು ರೈತರಿಗೆ ಮೋಸ ಮಾಡ್ಕೊಂಡು. ಅದ್ಭುತವಾದ ರೈತರು ಎಷ್ಟೋ ಜನ ಹುಟ್ಟಿದಾಗ್ಲಿಂದನೂ ದನ ಕರುಗಳು ಸಾಕೊಂಡು ಜೀವನ ಮಾಡ್ತಾ ಇದ್ದಾರೆ. ಇವು ಯಾವ ಎರಡು ಹಸುಗಳು ಸಾಕೋಕ್ಕಾಗಿಲ್ಲ, ಸರಿಯಾಗಿ ಹುಲ್ಲು ಮೇವು ಹಾಕೋಕ್ಕಾಗಿಲ್ಲ. ಇವ್ರು ನಾನು ಹಳ್ಳಿಕಾರ್ ಒಡೆಯ ನಾನು ಹಳ್ಳಿಕಾರ್ ಒಡೆಯ ಅನ್ಕೊಂಡು ಆ ರೈತರಿಗೆ ಮೋಸ ಮಾಡ್ಕೊಂಡು ಇವತ್ತು ಇವರು ಪ್ರಚಾರ ತಗೊಂತ ಇದ್ದಾರೆ. ಅವರು ಬೆಳ್ಕೊಳ್ಳಿ, ಬೇಡನಲ್ಲ, ಆದ್ರೆ ಸುಳ್ಳು ಹೇಳ್ಬಾರ್ದು ರೈತರಿಗೆ, ಮೋಸ ಮಾಡಬಾರ್ದು ರೈತರಿಗೆ. ಅದರಿಂದ ಈ ವಿಚಾರನ ನಾವು ಜನಗಳಿಗೆ ಸತ್ಯ ತಿಳಿಸ್ತಾ ಇದೀವಿ. ಇದು ಇವರು ಇವರು ಮಾಡೋದು ಸತ್ಯ ಆಗಿದ್ರೆ, ಇವರು ಮಾಡೋದು ನಿಜ ಆಗಿದ್ರೆ ಯಾಕೆ ಇವರು ಯಲಹಂಕ ಮಂಜುನಾಥ್ ಅಂತ ಇದ್ದಾರೆ, ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರು, ಆ ಸತ್ಯ ಹೇಳ್ಬಿಡ್ತಾರೆ, ಅರೆಸ್ಟ್ ಮಾಡಿಸಿದ್ರು ಅವ್ರನ್ನ. ಸುಮಾರು ಒಂದು ಇಪ್ಪತ್ತೈದು ಜನ ಜೈಲಿಗೂ ಕೂಡ ಹೋಗಿ ಬಂದಿದ್ದಾರೆ. ಅವರು ಇವತ್ತು ಮಂಜಣ್ಣವ್ರು ನಮ್ಮ ಜೊತೆಗಿದ್ದಾರೆ. ಯಾಕೆ ಜೈಲಿಗೆ ಹೋದ್ರು, ಯಾರು ಕಂಪ್ಲೇಂಟ್ ಕೊಟ್ಟರು ಅಂತ ಅವರು ಸ ಕೆಲವು ವಿಷಯಗಳನ್ನು ತಿಳಿಸ್ಕೊಡ್ತಾರೆ. ಇಲ್ಲೇ ಇದ್ದಾರೆ, ಬನ್ನಿ ಮಂಜಣ್ಣ, ನೀವು
ಸರ್ ಎಲ್ರಿಗೂ ನಮಸ್ಕಾರ.
ಹೇಳಿ
ನನ್ನ ಹೆಸರು ಯಲಹಂಕ ಮಂಜು ಅಂತೇಳಿ. ನಮ್ಮ ನಾಗರಾಜಣ್ಣ ಅವರು ಫೋನ್ ಮಾಡಿದ್ರು, ಏನಾಯಿತು, ಯಾಕೆ ಈ ಥರ ಎಲ್ಲ ನಡೀತಾ ಇದೆ ಅಂತ ಕೇಳಿದ್ರು. ನಾನು ಇರೋ ವಾಸ್ತವ ಹೇಳ್ತಾ ಇದ್ದೀನಿ. ಕರ್ನಾಟಕ ಜನತೆ, ವರ್ತೂರ್ ಸಂತೋಷು ಜನಗಳಿಗೆ ಮೋಸ ಮಾಡ್ತಾ ಇದ್ದಾನೆ, ದಯವಿಟ್ಟು ಮೋಸ ಹೋಗಬೇಡಿ. ಮೋಸ ಅಂತ ಅಂದರೆ ರೈತರುಗಳಿಗೆ ಇವನು ಸುಳಿಗಳ ಬಗ್ಗೆ ಏನೂ ಗೊತ್ತಿಲ್ಲ, ಎಲ್ಲ ತಪ್ಪು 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 ಮಾ ತಪ್ಪು ಮಾಹಿತಿ ಕೊಡ್ತಾನೆ ಅವನು.
ಅಣ್ಣ. ನಿಮ್ಮ ನಿಮ್ಮ ಮೇಲೆ ಯಾಕೆ ಕಂಪ್ಲೇಂಟ್ ಕೊಟ್ಟಿದ್ರು ಅವರು?
ಸರ್, ನಾನು ಮನೆಯಲ್ಲಿ ಇದ್ದೆ ಸರ್, ನಾನು ರೆಡಿ ಆಗ್ತಾ ಇದ್ದೆ. ಏಕಾಏಕಿ ಪೊಲೀಸವ್ರು ಬಂದ್ಬಿಟ್ಟವ್ರೆ, ಚಿಕ್ಕಜಾಲದವರು ನಮ್ಮ ಮನೆಗೆ ಬಂದ್ಬಿಟ್ಟವ್ರು ಪೊಲೀಸವರು. ಯಾಕೆ ಬಂದಿದ್ದಾರೋ ಗೊತ್ತಾಗಲಿಲ್ಲ. ಪೊಲೀಸವ್ರು ಈಗ ಒಂದು ಕಾಲ್ ಮಾಡಿಬಿಟ್ಟು ಒಂದು ಕಂಪ್ಲೇಂಟ್ ಆಗಿದೆಯಪ್ಪ, ನಿನ್ನ ಮೇಲೆ ಒಂದು ನೋಟಿಸ್ ಇದೆ ಅಥವಾ ಏನಾದರೂ ಒಂದು ಕೊಟ್ಟಿದ್ದಿದ್ರೆ ನಾನೇ ಟೇಷನ್ ಹತ್ರಕ್ಕೆ ಬರ್ತಾ ಇದ್ದೆ. ಏಕಾಏಕಿ ನಮ್ಮ ಮನೆ ಹತ್ರ ಬರೋದು ಏನಿದೆ? ನಾನು ಏನಪ್ಪ ಪೊಲೀಸವ್ರು ಬಂದ್ರಲ್ಲ ಅಂತೇಳಿ ಕಾನೂನಿಗೆ ತಲೆಬಾಗಿ ನಾನು ನಿಜವಾಗ್ಲೂ ನಾನು ರೆಡಿ ಆಗಕ್ಕೆ ಹೋಗ್ತಾ ಇದ್ದೆ. ಅದನ್ನು ಬಿಟ್ಟು ರೆಡಿ ನಾನು ಹಂಗೆ ಬಟ್ಟೆ ಹಾಕ್ಕೊಂಬಿಟ್ಟು ಸ್ಟೇಷನ್ಗೆ ಹೋದೆ ಸರ್. ಇವರೇ ವರ್ತೂರ್ ಸಂತೋಷ್ ಕಡೆಯವರೇ ನನ್ನ ಅರೆಸ್ಟ್ ಮಾಡಿಸ್ತಾರೆ ಸರ್.
ಈಗ ಅವ್ರ ಬಗ್ಗೆ ಏನೋ ರೇಸ್ ಮಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ನೀವೇನು ಹೇಳ್ತೀರಿ?
ಸರ್, ಯಾರು ನನ್ನ ಕರ್ನಾಟಕ ಜನತೆಗೆ ಒಂದೇ ಕೇಳ್ಕೊಳ್ಳೋದು, ಅವನು ಕರ್ನಾಟಕ ಜನತೆನ ಯಾಮಾರಿಸ್ತಾ ಇದ್ದಾನೆ, ಮೋಸ ಮಾಡ್ತಾ ಇದ್ದಾನೆ. ಆದರೆ ರೈತರ ವಿಚಾರದಲ್ಲಿ ಹಳ್ಳಿಕಾರು ಒಡೆಯ ಅಂತ ಹೇಳ್ಕೊಂಬಿಟ್ಟು ಅವರೇ ಹುಡುಗರ ಕೈಯಲ್ಲಿ ಇಕ್ಕೊಂಬಿಟ್ಟು ಅವನು ನಾನೇ ಏನೋ ಹಳ್ಳಿಕಾರನ್ನ ಉಳಿಸ್ಬಿಡ್ತಾ ಇದ್ದೀನಿ. ಮತ್ತು ಇವಾಗ ಗೂಗಲ್ ಮ್ಯಾಪಲ್ಲಿ ಹಳ್ಳಿಕಾರ್ ಒಡೆಯ ಅಂತ, ಹಳ್ಳಿಕಾರ್ ಅಂತ ಏನಾದರೂ ಒಂದು ಸರ್ಚ್ ಮಾಡಿದ್ರೆ ಇವನ ಮನೆ ಅಡ್ರೆಸ್ ಬರ್ತೈತೆ, ಲೊಕೇಶನ್ನು. ಯಾರು ಸರ್ ಇವನಿಗೆ ಪರ್ಮಿಷನ್ ಕೊಟ್ಟವ್ರು ಯಾರು? ಹಳ್ಳಿಕಾರ್ ಗೋತಳಿ ಪೋಷಕರ ಸಂಘ ಅಂತ ಒಂದು ಸಂಘಟನೆ ಮಾಡಿದ್ದಾರೆ. ಆ ಸಂಘಟನೆಯಲ್ಲಿ ಇವತ್ತಿನ ತನಕ ಒಂದು ಮೀಟಿಂಗ್ ಇಲ್ಲ, ಒಂದು ಇದಿಲ್ಲ. ವೆಟರ್ನರಿ ಡಾಕ್ಟರ್
ಅಣ್ಣ, ವರ್ತೂರವ್ರ ಸಂತೋಷ ಮೇಲೆ ಯಾಕೆ ನಿಮ್ಗೆ ಇಷ್ಟೊಂದು ದ್ವೇಷ, ಯಾಕೆ ಇಷ್ಟೊಂದು ದ್ವೇಷ ಮಾಡ್ತಾ ಇದ್ದೀರಿ? ಸತ್ಯ ಹೇಳಿ ತಿಳಿಸಿ ಜನಗಳಿಗೆ.
ಸರ್, ನಾನು ಹಳ್ಳಿಕಾರ್ದು ರೇಸ್ದು ಒಂದು ಮಾಹಿತಿ ಕೊಡಪ್ಪ ಅಂತ ಕೇಳಿದೆ ಇವನಿಗೆ. ಇವತ್ತಿನ ತನಕ ಹಳ್ಳಿಕಾರ್ದು ಅಮೌಂಟ್ ಎಷ್ಟು ಕಲೆಕ್ಟ್ ಮಾಡಿದ್ದಾನೆ, ನಾನಿಷ್ಟು ಅಲ್ಲ ಅವ್ನು ಏನು ಖರ್ಚು ಮಾಡಿದ್ದಾನೆ ಎಲ್ಲ ಮಾಹಿತಿ ಕೊಡಬೇಕಲ್ವ? ಎಲ್ಲರ ಹತ್ರನೂ ದುಡ್ಡು ಕಲೆಕ್ಟ್ ಮಾಡಿದ್ದಾನೆ, ಒಂದು ರೂಪಾಯಿ ಕೂಡ ಇವತ್ತಿನ ತನಕ ಒಂದು ಮಾಹಿತಿ ಇಲ್ಲ. ಅದು ಯಾವುದೋ ವೀಡಿಯೋ ಮಾಡಿದ್ದ, ಆ ವಿಡಿಯೋ ನೋಡಿ ನನಗೆ ಬೇಜಾರಾಯಿತು. ಏನಪ್ಪ ಇಷ್ಟೆಲ್ಲ ಫ್ರಾಡ್ ಮಾಡ್ತಾನಲ್ಲ ಇವನು, ಈ ಥರ ಮಾತಾಡ್ತಾನಲ್ಲ, ನಾವೇ ಕಲೆಕ್ಷನ್ ಮಾಡಿಕೊಟ್ಟಿದ್ದೀವಿ, ಹೋದ್ರೆ ಹೋಗ್ಲಿ ಮಾಹಿತಿ ಕೊಡಬೇಕಲ್ವ ಇವನು? ಇವತ್ತಿನ ತನಕ ಒಂದು ಮಾಹಿತಿ ಕೊಟ್ಟಿಲ್ಲ. ಸುಮ್ಮನೆ ಹಣ ಒಂದು ರೂಪಾಯಿ ಹಾಕೋರು ಹಾಕಿಲ್ಲ ಅಂತ ಹೇಳ್ತಾನಲ್ಲ. ಗೂಗಲ್ ಪೇ ಫೋನ್ಪೇ ಅಂತ ಯಾಕಪ್ಪ ಯೂಟ್ಯೂಬಲ್ಲೆಲ್ಲ ಹಾಕಿದ್ದೆ ಹಾಗಾದರೆ? ಯಾಕೆ ಅದ್ರದ್ದೆಲ್ಲ ಮಾಹಿತಿ ಕೊಡು, ಯಾಕೆ ಹಾಕಿದ್ದೆ ಅದ್ರ ಗೂಗಲ್ ಪೇ ಅಂತ ಯಾಕೆ ಹಾಕಿದ್ದೆ, ನಂಬರೆಲ್ಲ ಯಾಕೆ ಹಾಕಿದ್ದೆ, ಅದ್ರಲ್ಲಿ ಬಂದಿದ್ದ ದುಡ್ಡೇನಾಯಿತು? ಮತ್ತು ಕೆಲವರು ನಮ್ಮ ಅಣ್ಣಂದ್ರುಗಳು ನಿಮಗೆ ದುಡ್ಡಿನ ಸಹಾಯ ಮಾಡಿದರು, ಆ ದುಡ್ಡೆಲ್ಲ ಏನು ಮಾಡಿದೆ? ಶರತ್ ಬಚ್ಚೇಗೌಡರು ಅವರಿಲ್ಲ ಅಂದಿದ್ರೆ ನೀನು ರೇಸಲ್ಲ ಬೇರೆ ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ದಯವಿಟ್ಟು ಕರ್ನಾಟಕ ಜನತೆಗೆ ನಾನು ಏನು ಹೇಳ್ತೀನಿ ಅಂತಂದರೆ, ಹೊಸಕೋಟೆ ಭಾಗದಲ್ಲಿ ನಮ್ಮ ಶರತ್ ಬಚ್ಚೇಗೌಡರು ಆ ಅಣ್ಣನಿಂದನೇ ಆ ಒಂದು ರೇಸ್ ನಡೆಯಲಿಕ್ಕೆ ಸಾಧ್ಯ ಆಯಿತು. ಯಾಕೆ ಅಂತಂದರೆ ಆವಾಗ ಅಲ್ಲಿ ಎಮ್ ಎಲ್ ಎ ಇದ್ದಂಥವರು ಶರತ್ ಬಚ್ಚೇಗೌಡ ಅಣ್ಣವರು, ಅವತ್ತು ನಮ್ಮ ವಾಲೆ ಮಂಜಣ್ಣವರು ಮತ್ತು ಇವರೆಲ್ಲ ಒಂದು ಸಹಕಾರದಲ್ಲಿ ಅಲ್ಲಿ ಅವನಿಗೆ ಸಪೋರ್ಟ್ ಸಿಕ್ತು, ಅದಕ್ಕೆ ಅವ್ನು ಬೆಳೆದ. ಅದು ಬಿಟ್ಟರೆ ಅವ್ನು ನಿಜವಾಗ್ಲೂ ಇಷ್ಟೆಲ್ಲ ಹಳ್ಳಿಕಾರ್ ಒಡೆಯ ಅಂತ ಹೇಳ್ತಾನಲ್ವ, ಆ ರೇಸ್ ನಾವು ಮಾಡಿಕೊಟ್ಟಿದ್ದಕ್ಕೆ ನಾವು ಹಳ್ಳಿಕಾರ್ ಒಡೆಯ ಅಂತ ಎಲ್ಲ ಜನಕ್ಕೆ ಗೊತ್ತಾಗಿದೆ ಅಷ್ಟೇ ಹೊರತು ಅವನು ಅದ್ರಲ್ಲಿ ದುಡ್ಡು ತಗೊಂಬಿಟ್ಟು ಪಾಪ ರೇಸ್ ಮಾಡಿಬಿಟ್ಟು ಅದಕ್ಕೆ ಹಿಂಸೆ ಕೊಟ್ಬಿಟ್ಟು ಇವನು ರೇಸ್ ಮಾಡ್ತಾ ಇದ್ದಾನೆ. ಕರ್ನಾಟಕ ಜನತೆ ನಾನು ಇದೇ ಹೇಳ್ತಾ ಇದ್ದೀನಿ, ನೀವು ನಂಬಿ ಮೋಸ ಹೋಗಬೇಡಿ ಅಂತಲೂ ನಾನು ಹೇಳ್ತಾ ಇದ್ದೀನಿ. ಅವ್ನು ಸುಮ್ಮನೆ ಮಾಧ್ಯಮದಲ್ಲಿ ನಿನಗೆ ಗಂಡಸಾದ್ರೆ ಬಾ, ಹೆಂಗ್ಸಾದ್ರೆ ಬಾ ಇದಲ್ಲ, ಅವ್ನು ನನ್ನ ಮುಂದೆ ಬಂದು ಕುತ್ಕೋಬೇಕು ಸರ್. ನಾನು ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಅವ್ನು ನನ್ನ ಮುಂದೆ ಕುತ್ಕೊಂಡ್ರೆ ಅವ್ನಿಗೆ ಏನಿದೆಯೋ ಮಾಹಿತಿ ನಾವು ನಾವು ಕೊಡ್ತೀವಿ. ಯಾಕೆಂತಂದರೆ ಎಲ್ರಿಗೂ ನಮ್ಮ ಎಲ್ ಅವ್ನು ನನ್ನ ಮುಂದೆ ಬಂದು ಕುತ್ಕೋಬೇಕು ಸರ್, ನಾನು ಎಲ್ಲ ಮಾಹಿತಿನೂ ಕೊಡ್ತೀನಿ. ಯಾಕೆ ಡ್ರಗ್ಸ್ ಎಲ್ಲ ತಗೊಳ್ತಾ ಇದ್ದ ರೇಸಲ್ಲಿ, ಯಾಕೆ ನಮಗೆಲ್ಲ ಯಾಕೆ ಅವಮಾನ ಮಾಡ್ದ? ನಾವು ಎಷ್ಟೊಂದು ದೊಡ್ಡ ವ್ಯಕ್ತಿಗಳನ್ನ ಕರ್ಸಿದ್ವಿ ಸರ್ ಒಂದು ಕಾರ್ಯಕ್ರಮಕ್ಕೆ. ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಕರ್ಸೋದು ಅಂದರೆ ತಮಾಷೆ ಮಾತಾ? ಸುಮ್ಮನೆ ಆಗುತ್ತಾ? ಅವ್ರು ಸುಮ್ಮನೆ ಬರ್ತಾರಾ ಸರ್? ಇವ್ನಿಗೆ ಒಳ್ಳೇದಾಗಲಿ ಅಂತ ನಾವುಗಳು ಮುಂದೆ ನಿಂತ್ಕೊಂಡು ಸಪೋರ್ಟ್ ಮಾಡಿದ್ರೆ ಇವನೇನು ಮಾಡ್ದ ಸರ್? ಎಲ್ಲರಿಗೂ ಸರ್.
ನೋಡಿ ಸ್ನೇಹಿತರೆ, ಇಷ್ಟೆಲ್ಲ ಇದೆ. ವರ್ತೂರ್ ಸಂತೋಷ್ ಅವರು ಸುಳ್ಳು ಹೇಳ್ಕೊಂಡು ರೇಸ್ ಮಾಡ್ತಾ ಇದ್ದಾರೆ, ಸುಳ್ಳು ಹೇಳ್ಕೊಂಡು ಬೆಳೀತಾ ಇದ್ದಾರೆ. ಬೆಳೀಲಿ, ಸತ್ಯ ಹೇಳ್ಕೊಂಡು ಬೆಳೀಲಿ, ಜನಗಳಿಗೆ ಮೋಸ ಮಾಡ್ದಂಗೆ ಬೆಳೀಲಿ ಅಂತ ನಮ್ಮ ಯಲಹಂಕ ಮಂಜಣ್ಣವರು ಹಾರೈಸ್ತಾ ಇದ್ದಾರೆ. ಅವರು ಕೂಡ ಮಾತಾಡಿದ್ದಾರೆ ಇಷ್ಟಗಂಟ. ಎಲ್ಲರಿಗೂ ಒಳ್ಳೇದಾಗಲಿ. ಮೋಸಕ್ಕೆ ಮೋಸ ಹೋಗೋರು ಎಲ್ಲಿವರೆಗೂ ಇರ್ತಾರೆ, ಮೋಸ ಮಾಡುವವರು ಕೂಡ ನಮ್ಮ ಜೊತೆಗೆ ಇರ್ತಾರೆ. ಅರ್ಥ ಮಾಡ್ಕೊಳ್ಳಿ. ನಾವಿವತ್ತು ಬರೀ ಮೋಸ ಮಾಡುವವರನ್ನ ಮಾತ್ರ ಬೆಳೆಸ್ತಾ ಇದೀವಿ, ಇಲ್ಲಿವರೆಗೆ ನೋಡ್ಕೊಂಡ್ ಬಂದಿದ್ದೀವಿ. ಎಷ್ಟೋ ಜನ ನಮ್ಮ ಪಕ್ಕದಲ್ಲಿ ಇರ್ತಾರೆ. ಅರ್ಥ ಮಾಡ್ಕೊಳ್ಳಿ, ಇಂಥ ರೇಸ್ಗೆಲ್ಲ ಹೋಗಕ್ಕೆ ಹೋಗ್ಬೇಡಿ. ಹಸುಗಳು, ಎತ್ತುಗಳು ಇವತ್ತು ನಾವು ಹೊಲದಲ್ಲಿ ಉತ್ತಿ ನಾವು ಬೆಳಕನ್ನು ಜೀವನ ಮಾಡ್ತಾ ಇದೀವಿ. ಅಂತ ಅನ್ಯಾಯ ಮಾಡಿದ್ರೆ ನಿಜವಾಗ್ಲೂ ಮನುಷ್ಯರಿಗೆ ಒಳ್ಳೇದಾಗಲ್ಲ, ಅವನಿಗೂ ಕೂಡ ಒಳ್ಳೇದಾಗಲ್ಲ ಅಂತಂದು ಹೇಳಕ್ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.